ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋದಲ್ಲಿ ನಾವೇನು ನೋಡೋಣ ಅಂತಂದ್ರೆ kset ಬರ್ತಕ್ಕಂಥ ಟಾಪಿಕಲ್ಲಿ ನೋಡಿ, kset ಸಿಲೆಬಸನ್ನು ನಾನು ಯೂಟ್ಯೂಬ್ ಚ ಕ್ಲಾಸಲ್ಲಿ ಹಾಕಿದ್ದೀನಿ, ಆಲ್ರೆಡಿ ನೋಡಿರ್ಬೋದು ತಾವು ಯೂಟ್ಯೂಬ್ ವಿಡಿಯೋದಲ್ಲಿ. ಇದರಲ್ಲಿ ಘಟಕ ಒಂದು ಏನಿದೆ ರೀ, ಚಾಪ್ಟರ್ ಒನ್ ಚಾಪ್ಟರ್ ಒನ್ ಒಳಗೆ ಚಾಪ್ಟರ್ ಒನ್ ಒಳಗೆ ಕೊನೆಯದಾಗಿ ಬರುತ್ತೆ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಅಂತೇಳಿ. ಸೊ ಜೈನ ಧರ್ಮ ಮತ್ತು ಬೌದ್ಧ ಧರ್ಮದ ಕೊನೆಯದಾಗಿ ಬರ್ತಕ್ಕಂಥ ಒಂದು ಈ ಒಂದು ಪಾಠದ ಹಲವಾರು ಎಕ್ಸಾಮ್ಗಳಲ್ಲಿ ಯಾವ ರೀತಿ ಪ್ರಶ್ನೆಯನ್ನು ಕೇಳಿರುವಂಥದ್ದು ಮತ್ತು ನಮಗೆ ksetಗೆ ಯಾವ ರೀತಿಯಾಗಿ ಅದು ಉಪಯೋಗ ಆಗುತ್ತೆ ಅಂತಕ್ಕಂಥ ಒಂದು ವಿಚಾರದಲ್ಲಿ ಈ ವಿಡಿಯೋನ ಮಾಡಲಾಗ್ತದೆ. ಇದೇ ಒಂದು ಟಾಪಿಕಲ್ಲಿ ನಾವು ಏನು ಮಾಡೋಣ ಅಂತಂದರೆ ಈ ವಿಡಿಯೋಗಳನ್ನು ಸಂಪೂರ್ಣವಾಗಿರ್ತಕ್ಕಂಥ ಅನಾಲಿಸಿಸನ್ನು ಮಾಡ್ತಾ ಹೋಗೋಣ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ. ಹಾಗಾದರೆ ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ನೋಡಿ, ನಾನು ಟಾಪಿಕ್ ವೈಸ್ ಮಾಡ್ತಾ ಇದ್ದೀನಿ. ksetಗೆ ksetಗೆ ಮೊದಲನೇ ಘಟಕದಲ್ಲಿ ಬರ್ತಕ್ಕಂಥ ಕೊನೆಯ ಟಾಪಿಕ್ ಇದು, ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಅಂತೇಳಿ. ಸೊ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಯಾವಾಗ ಹುಟ್ಕೊಂತು ಅಂತಕ್ಕಂಥದ್ದನ್ನು ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೂಡ ಕೇಳಿದರೆ ಅದು ಮುಂದೆ ಬರುವಂಥ ಪ್ರಶ್ನೆ. ಸೊ ಕ್ರಿಸ್ತಶಕ ಪೂರ್ವ ಆರನೆಯ ಶತಮಾನದಲ್ಲಿ, ಎಷ್ಟನೇ ಶತಮಾನ ರೀ? ಕ್ರಿಸ್ತಶಕ ಪೂರ್ವ ಆರನೆಯ ಶತಮಾನದಲ್ಲಿ ಏನಾಗ್ತೈತೆ ಅಂದರೆ ಜೈನ ಮತ್ತು ಬೌದ್ಧ ಧರ್ಮಗಳ ಉದಯಕ್ಕೆ ಕಾರಣವಾಗುವಂಥದ್ದು. ಹಾಗಾದರೆ ಈ ಬೌದ್ಧ ಧರ್ಮದ ಉಗಮಕ್ಕೆ ಕೆಳಗಿನ ಯಾವ ಅಂಶಗಳು ಹೆಚ್ಚು ಕಾರಣವಾಗಿದೆ ಅಂತ ಕೇಳಿದ್ದಾರೆ. ಈ ಬೌದ್ಧ ಧರ್ಮ ಉಗ ಉಗಮಕ್ಕೆ ಕೆಳಗಿನ ಯಾವ ಅಂಶಗಳು ಹೆಚ್ಚು ಕಾರಣವಾಗಿವೆ ಅಂತ ಕೇಳಿರುವಂಥದ್ದು. ನೋಡಿ, ಮೊದಲನೇ ಪ್ರಶ್ನೆ ಇದು ಯಾವಾಗ ಕೇಳಿದ್ದಾರೆ ಅಂತಂದ್ರೆ I S ಗೆ ಕೇಳಿರುವಂತಹ ಪ್ರಶ್ನೆ ಇದು. ಬುಡಕಟ್ಟು ರಾಜ್ಯ ರಾಜ್ಯವನ್ನ ಪ್ರಾದೇಶಿಕ ರಾಜ್ಯವನ್ನಾಗಿ ಬದಲಾಯಿಸುವುದಕ್ಕಾಗಿ ಅಥವಾ ಕಬ್ಬಿಣದ ಹೆಚ್ಚುತ್ತಿರುವ ಬಳಕೆಯ ಪರಿಣಾಮದಿಂದಾಗಿ ಬೌದ್ಧ ಧರ್ಮ ಉಗಮವಾಯಿತು ಅಂತ ಹೇಳ್ತಾ ಇದ್ದಾರೆ, ಅಥವಾ ಗಿಲ್ಡ್ ವ್ಯವಸ್ಥೆಯ ಬೆಳವಣಿಗೆಯಿಂದ ಆಯ್ತೇನು ಅಂತ ಕೇಳಿದ್ದಾರೆ. ಆದರೆ ಕೊನೆಯದಾಗಿ ಬರ್ತಕ್ಕಂಥ ಬ್ರಾಹ್ಮಣರ ದೌರ್ಬಲ್ಯ ಕ್ಷತ್ರಿಯರ ಪ್ರಾಬಲ್ಯಕ್ಕೆ ಕಾರಣವಾಯಿತಾ ಅಂತ ಕೇಳಿದ್ದಾರೆ. ಇಲ್ಲಿ ತಮಗೆ ಗೊತ್ತಿರಲಿ ಸ್ನೇಹಿತರೆ, ಇದಕ್ಕೆ ಉತ್ತರ ಬಂದು ಡಿ ಆಗಿರುವಂಥದ್ದು, ಬ್ರಾಹ್ಮಣರ ದೌರ್ಬಲ್ಯ ಮತ್ತು ಕ್ಷತ್ರಿಯರ ಪ್ರಾಬಲ್ಯ ಆಗುತ್ತೆ ಅಂತ. ಈ ಯಾಕೆ ಹೀಗಾಗಿತ್ತು ಅಂತಂದ್ರೆ ವೈದ್ಯಕೀಯ ಧರ್ಮದಲ್ಲಿ ಅರ್ಥವಿಲ್ಲದ ಆಚರಣೆಗಳು ಪ್ರಾರಂಭವಾಗ್ತವೆ, ಮೂಢನಂಬಿಕೆಗಳು, ಸಂಸ್ಕಾರಗಳು ಕಾಣಿಸಿಕೊಳ್ತವೆ. ಅದೇ ಋಗ್ವೇದ ಕಾಲದಲ್ಲಿ ಆ ರೀತಿ ಇರುವುದಿಲ್ಲ.
ಮತ್ತು ಇಲ್ಲೇನಾಗುತ್ತೆ, ಹಾಗಾಗಿ ಇಲ್ಲಿ ಹೊಸ ಧರ್ಮಗಳು ಉದಯಕ್ಕೆ ಕಾರಣವಾಗ್ತದ ಅಂತ ಹೇಳ್ತಾ ಇದ್ದಾರೆ. ಇನ್ನು ಹೊಸ ಧರ್ಮಗಳು ಬ್ರಾಹ್ಮಣರ ಶ್ರೇಷ್ಠತೆ ಮತ್ತು ಜಾತಿ ಪದ್ಧತಿ, ದುಬಾರಿ ಧರ್ಮವಾದ ವೈದ್ಯಕೀಯ ಧರ್ಮ, ಕಠಿಣ ಸಂಸ್ಕೃತ ಭಾಷೆಗಳು ಮುಕ್ತಿ ಸಾಧನೆಗೆ ಮಾರ್ಗವಾಯಿತು. ನೋಡಿ, ಇದು ಬೌದ್ಧ ಧರ್ಮ, ಜೈನ ಧರ್ಮ ಲೋಕಲ್ ಭಾಷೆಯಲ್ಲಿ ಇರುವಂಥದ್ದು. ಆದರೆ ವೈದ್ಯಕೀಯ ಧರ್ಮ ಸಂಸ್ಕೃತ ಭಾಷೆಯಲ್ಲಿ ಪಠಣಗಳನ್ನು ಮಾಡುವುದು ಕೂಡ ಅವರಿಗೆ ಒಂದು ಕಠಿಣವಾಗ್ತಿತ್ತು. ಹಾಗಾಗಿ ಆ ಕಾರಣಕ್ಕಾಗಿ ಅಥವಾ ಬ್ರಾಹ್ಮಣರ ದೌರ್ಬಲ್ಯ ಮತ್ತು ಕ್ಷತ್ರಿಯರ ಪ್ರಾಬಲ್ಯಕ್ಕೋಸ್ಕರ ಈ ಬೌದ್ಧ ಧರ್ಮ ಹುಟ್ಟು ಅಂಥೇಳಿ ಹೇಳ್ತಾರೆ. ಇನ್ನು ನಂತರ ಪ್ರಶ್ನೆ ನೋಡೋಣ. ಜುಡಾಯಿಸಮ್ ಅತ್ ಮತ್ತು ಕ್ರೈಸ್ತ ಧರ್ಮ ಹುಟ್ಟಿದ್ದು ಅಂತ ಕೇಳಿದ್ದಾರೆ. ಇದು ಯಾವಾಗ ಕೇಳಿರುವಂಥ ಪ್ರಶ್ನೆ? ಇಲ್ಲಿ ಕೊಟ್ಟಿದ್ದೀನಿ ನೋಡ್ರಿ, I S ಗೆ ಕೇಳಿರುವಂಥ ಪ್ರಶ್ನೆ ಇದು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕೇಳಿರುವಂಥದ್ದು. ಹಲವಾರು ಬಾರಿ ಈ ಪರೀಕ್ಷೆ ಕೇಳ್ತಾರೆ ಎಕ್ಸಾಮಲ್ಲಿ. ನೀವು ನೋಡ್ರಿ, ಈಗ ನಾಳೆ history exam ಆದಮೇಲೆ ತೆಗೆದು ನೋಡ್ರಿ, ಇವೇ ಇವೇ ಇರ್ತವೆ ನೋಡಿ. ಇಲ್ಲಿ ಇಲ್ಲಿ ಏನು ಕೇಳ್ತಾರೆ, ಇವು ಯಾವ ಧರ್ಮಗಳು ಹುಟ್ಟಿರ್ತಕ್ಕಂಥ ಪ್ಲೇಸ್ ಯಾವುದು ಅಂತ ಕೇಳ್ತಾರೆ. ಕ್ರೈಸ್ತ ಧರ್ಮ ಮತ್ತು ಜುಡಾಯಿಸಮ್ ಧರ್ಮ ಎಲ್ಲಿ ಹುಟ್ಟಿತು ಅಂತಂದ್ರೆ ಪ್ಯಾಲೆಸ್ಟೈನಲ್ಲಿ ಹುಟ್ಟಿರುವಂಥದ್ದು. ಗೊತ್ತಿರಲ್ರಿ ಇದು. ಇದು ಪ್ಯಾಲೆಸ್ಟೈನ್ ಎಲ್ಲಿ ಬರುತ್ತೀಗ ಅಂದ್ರೆ ಇಸ್ರೇಲ್ ಪಕ್ಕದಲ್ಲಿ ಬರುವಂಥದ್ದು ಪ್ಲೇಸ್. ಇಲ್ಲಿ ಈಗ ಯುದ್ಧ ನಡೀತಾ ಇದೆ, ಅದು ಕೂಡ ತಮಗೆ ಗೊತ್ತಿರಲಿ. ಈ ಜುಡಾಯಿಸಮ್ ಸುಮಾರು ನಾಲ್ಕು ನೂರು ವರ್ಷಗಳ ಹಿಂದೆ, ಎಷ್ಟ್ರಿ ಇದು, ನಾಲ್ಕು ನೂರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ಮಧ್ಯಪ್ರಾಚ್ಯದ ಪ್ಯಾಲೆಸ್ಟೈನ್ ಅಂತಕ್ಕಂಥ ಆ ಪ್ರದೇಶದಲ್ಲಿ ಅಬ್ರಾಹಿಂ ಮತ್ತು ಸಾರಾ ಎಂಬ ದಂಪತಿಯೊಂದಿಗೆ ಹುಟ್ಟಿಕೊಂಡಿತು. ನೋಡ್ರಿ, ಜು ಈ ಜುಡಾಯಿಸಮ್ ಧರ್ಮ ಹೇಗೆ ಹುಟ್ಕೋಯ್ತು ಅಂತಂದ್ರೆ ನಾಲ್ಕು ಸಾವಿರದ ವರ್ಷಗಳ ಹಿಂದೆ ಅಲ್ಲಿ ಯಾರೀ ಅಬ್ರಾಹಿಂ ಯಾರೀ ಅಬ್ರಾಹಿಂ ಮತ್ತು ಸಾರಾ ಅಂತಕ್ಕಂಥ ಎಂಬ ದಂಪತಿಯೊಂದಿಗೆ ಈ ಜುಡಾಯಿಸಮ್ ಧರ್ಮ ಹುಟ್ಕೊಂತು ಅಂತ ಹೇಳ್ತಾರೆ. ನಂತರ ತಮಗೆ ಗೊತ್ತಿಲ್ರಿ, ನಂತರ ಕ್ರೈಸ್ತ ಧರ್ಮ ಹೇಗೆ ಹುಟ್ಕೋಯ್ತು, ಕ್ರೈಸ್ತ ಧರ್ಮದ ಬಗ್ಗೆ ಸ್ವಲ್ಪ ನೋಡೋಣ. ಈ ಕ್ರೈಸ್ತ ಧರ್ಮ ಕ್ರಿಸ್ತ ಶಕ ಒಂದನೆಯ ಶತಮಾನದಲ್ಲಿ, ಎಷ್ಟನೇ ಶತಮಾನ? ಕ್ರಿಸ್ತ ಶಕ ಕ್ರಿಸ್ತ ಶಕ ಒಂದನೆಯ ಶತಮಾನದಲ್ಲಿ ಈ ಧರ್ಮ ಹುಟ್ಕೊಳ್ಳುವಂಥದ್ದು. ಯೇಸುವಿನ ಮರಣದ ನಂತರ ಯಹೂದದಲ್ಲಿ ಯಹೂದಿ ಜನರ ಪಂಥವಾಗಿ ಪ್ರಾರಂಭವಾಯಿತು. ಆದರೆ ರೋಮನ್ ಸಾಮ್ರಾಜ್ಯದಂತ ಶೀಘ್ರವಾಗಿ ಏನಾಯ್ತ್ರಿ, ಇದು ಹರಡ್ತಾ ಹೋಯ್ತು. ಆದ್ದರಿಂದ ಜುಡಾಯಿಸಮ್ ಮತ್ತು ಕ್ರೈಸ್ತ ಧರ್ಮವು ಪ್ಯಾಲೆಸ್ಟೈನ್ನಲ್ಲಿ ಹುಟ್ಟಿಕೊಂಡಿತು. ಪ್ರಶ್ನೆ ಕೇಳಿದಾರೆ ನೋಡ್ರಿ ಇಲ್ಲಿ, ಜುಡಾಯಿಸಮ್ ಮತ್ತು ಕ್ರೈಸ್ತ ಧರ್ಮ ಎಲ್ಲಿ ಹುಟ್ಟಿತು ಅಂತಂದ್ರೆ ಪ್ಯಾಲೆಸ್ಟೈನ್ನಲ್ಲಿ ಹುಟ್ಟಿರುವಂಥದ್ದು. ಓಕೆ, I hope ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಪಾರ್ಸಿಗಳ ಪವಿತ್ರವಾಗಿರ್ತಕ್ಕಂಥ ಗ್ರಂಥ ಯಾವುದು ಅಂತ ಕೇಳಿದ್ದಾರೆ. ಇದು ಹಲವಾರು ಬಾರಿ ಪ್ರಶ್ನೆಯನ್ನ ಕೇಳಿರುವಂಥದ್ದು. ಇದು ಜಂಡ್ ಅವೆಸ್ತಾ, ಡೈರೆಕ್ಟ್ ಕ್ವಶನ್ ಬರುವಂಥದ್ದು. ಈ ಪಾರ್ಸಿಗಳ ಪವಿತ್ರ ಗ್ರಂಥ ಯಾವುದು ಅಂತ ಕೇಳ್ತಾರೆ, ಅದು ಜಂಡ್ ಅವೆಸ್ತಾ ಅಂತ. ಓಕೆ, ಇನ್ನ ನಂತರ ನಾಲ್ಕನೇ ಪ್ರಶ್ನೆ ನೋಡೋಣ ಈಗ. ಯಾವ ಪ್ರದೇಶದಲ್ಲಿ ಜೊರಾಸ್ಟ್ರಿಯನ್ನರ ಕೇಂದ್ರ ಕೇಂದ್ರೀಕೃತವಾಗಿರು ವಾಗಿರುತ್ತಾರೆ ಅಂತ ಕೇಳ್ತಾರೆ. ನೋಡ್ರಿ, ಯಾವ ಪ್ರದೇಶದಲ್ಲಿ ಜೊರಾಸ್ಟ್ರಿಯನ್ನರು ಕೇಂದ್ರೀಕೃತವಾಗಿರುತ್ತಾರೆ ಅಂತ ಕೇಳಿದ್ದಾರೆ. ಹಾಗಾದರೆ ಈ ಪ್ರಶ್ನೆ ಯಾವ್ಯಾವ ಪರೀಕ್ಷೆಯಲ್ಲಿ ಕೇಳಿದ್ದಾರೆ ನೋಡ್ರಿ. ಇದು ಪಿ ಎಸ್ ಐಗೆ ಕೇಳಿದ್ದಾರೆ, ನಂತರ ಡಿ ಆರ್ ಕೇಳಿದ್ದಾರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಹೌದ್ರಿ? ಇವರು ಎಲ್ಲಿ ಜೊರಾಸ್ಟ್ರಿಯನ್ ಕೇಂದ್ರೀಕೃತವಾಗಿದ್ದಾರೆ ಅಂತಂದ್ರೆ ಮಹಾರಾಷ್ಟ್ರದಲ್ಲಿ ಕೇಂದ್ರೀಕೃತವಾಗಿದ್ದಾರೆ. ತಮಿಳುನಾಡು ಅಲ್ಲ, ಆಂಧ್ರ ಪ್ರದೇಶ ಅಲ್ಲ, ಮಧ್ಯಪ್ರದೇಶ ಅಲ್ಲ, ಇಲ್ರಿ ಮಹಾರಾಷ್ಟ್ರ. ಇದು ಪಾರ್ಸಿಗಳ ಪವಿತ್ರ ಗ್ರಂಥ ಯಾವ್ದು ಇದ್ರಾಗ ಪಾರ್ಸಿಗಳ ಪವಿತ್ರ ಗ್ರಂಥ ಆವಾಗಲೇ ಕೇಳಿ ಹೇಳಿದ್ನಲ್ಲ ನೋಡ್ರಿ. ಇದನ್ನು ಕೇಳಿದ್ದಾರೆ, ಪಿ ಎಸ್ ಐ ಕೇಳಿದ್ದಾರೆ, ಡಿ ಆರ್ exam ಕೇಳಿದ್ದಾರೆ ಪೊಲೀಸ್ಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿರುವಂಥದ್ದು. ಹೌದಾ? ಜಂಡ್ ಅವೆಸ್ತಾ ಅಂತಕ್ಕಂಥದ್ದು ಈ ಪಾರ್ಸಿಗಳ ಪವಿತ್ರವಾಗಿರ್ತಕ್ಕಂಥ ದ ಗ್ರಂಥವಾಗಿರುವಂಥದ್ದು. ಓಕೆ, ನಂತರ ಪ್ರಶ್ನೆ ನೋಡ್ರಿ, ಅನೇಕ ಹೊಸ ಧರ್ಮಗಳು ಹೊಸ ಮತಗಳು ಹುಟ್ಟಿದ ಕಾಲ ಯಾವುದು ಅಂತ ಕೇಳಿದ್ದಾರೆ. ಅನೇಕ ಹೊಸ ಧರ್ಮಗಳು ಹುಟ್ಟಿರ್ತಕ್ಕಂಥ ಕಾಲ ಯಾವುದು ಅಂತ ಕೇಳಿದ್ದಾರೆ. ನಾನು ಆವಾಗಲೇ ಹೇಳಿನೇ ಆವಾಗಲೇ ಹೇಳಿದೆ ನಾನು, ಕ್ರಿಸ್ತ ಶಕ ಪೂರ್ವ ಆರನೇ ಶತಮಾನದಲ್ಲಿ ಅಂತ ಕೇಳಿದ್ದಾರೆ. ಈ ಪ್ರಶ್ನೆ ಎಲ್ಲಿ ಕೇಳಿದಾರೆ ನೋಡ್ರಿ, ಬಿ ಎಡ್ಗೆ ಎರಡು ಸಾವಿರದ ಮೂರಲ್ಲಿ ಕೇಳಿರುವಂಥ ಪ್ರಶ್ನೆ ಇದು. ಇದು ಕ್ರಿಸ್ತ ಶಕ ಪೂರ್ವ ಆರನೇ ಶತಮಾನದಲ್ಲಿ ಭಾರತ ಮತ್ತು ಜಾಗತಿಕ ಇತಿಹಾಸದಲ್ಲಿ ಈ ಕಾಲಘಟ್ಟವನ್ನ ಏನಂತ ಕರೀತಾರೆ ಅಂದ್ರೆ ಪರಿವರ್ತನೆಯ ಕಾಲ ಅಂತ ಕರೀತಾರೆ. ಏನಂತ ಕರೀತಾರೆ ಅಂದ್ರೆ ಪರಿವರ್ತನಾ ಕಾಲ ಅಂತ ಕರೀತಾರೆ. ನೋಡ್ರಿ, ಪರಿವರ್ತನೆಯ ಕಾಲ ಅಂತ ಕರೀತಾರೆ. ಯಾಕೆ ಈ ಅವಧಿಯನ್ನ ಪರಿವರ್ತನೆ ಕಾಲ ಅಂತ ಕರೆದ್ರು ಅಂತಂದ್ರ ತಮಗ್ ಗೊತ್ತಿರ್ಲಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಈ ಗ್ರೀಸ್ದಲ್ಲಿ ಒಂದು ಕ್ರಾಂತಿ ಆಗುತ್ತೆ. ಅಲ್ಲಿ ಯಾರ ಯಾರ ನೇತೃತ್ವದಲ್ಲಿ ಆಗುತ್ತೆ ಅಂದ್ರೆ ಹೆರಾಕ್ಲಿಸ್ ಅಂತಕ್ಕಂಥವನು. ಅದೇ ರೀತಿ ಪರ್ಷಿಯಾದಲ್ಲಿ ಜೊರಾಸ್ಟ್ರಿಯಂ ಆಗುತ್ತೆ. ಇಸ್ರೇಲ್ದಲ್ಲಿ ಎಸ್ I ಅಂತಕ್ಕಂಥದ್ದು, ಚೀನಾದಲ್ಲಿ ಕನ್ಫೋಸಿಯಸ್ನಲ್ಲಿ ಆಗುತ್ತೆ, ಕನ್ಫೋಸಿಯಸ್ನ ನೇತೃತ್ವದಲ್ಲಿ ಮತ್ತು ಲಾವೋಸಿಯಲ್ಲಿ ಆಗುತ್ತೆ. ಭಾರತದಲ್ಲಿ ಜೈನ್ ಮತ್ತು ಧರ್ಮಗಳು ಹುಟ್ಟಿ ಬೆಳಿತವೆ ಈ ಒಂದು ಕಾಲಾವಧಿಯಲ್ಲಿ. ನೋಡಿ, ಬೌದ್ಧ ಧರ್ಮ ಮತ್ತು ಕನ್ಫೋಸಿಯಸ್ ಅವ್ರು ಎರಡೂ ಏನಾಗುತ್ತೆ, ಸಿಮಿಲರ್ ಇರುವಂಥ ಧರ್ಮಗಳು.
ಓಕೆ, ಹಾಗಾಗಿ ಆರನೇ ಶತಮಾನವನ್ನ ಏನಂತ ಕರೆದ್ರು? ಕ್ರಿಸ್ತ ಶಕ ಪೂರ್ವ ಆರನೇ ಶತಮಾನವನ್ನ ಪರಿವರ್ತನೆಯ ಕಾಲ ಅಂತೇಳಿ ಕರೆಯುತ್ತಾರೆ. ಈಗ ಇನ್ನೊಂದು ಕ್ವಶನ್ ಕೇಳ್ಬೋದು, ಕ್ರಿಸ್ತ ಶಕ ಪೂರ್ವ ಆರನೇ ಶತಮಾನವನ್ನ ಯಾವ ಕಾಲ ಅಂತ ಕರೆಯುತ್ತಾರೆ ಅಂದ್ರೆ ಪರಿವರ್ತನೆಯ ಕಾಲ ಅಂತ ಕರೆಯುತ್ತಾರೆ ಸ್ನೇಹಿತರೆ. ಓಕೆ, ಈಗ ನೆಕ್ಸ್ಟ್ ನೋಡ್ರಿ, ಜೈನ ಧರ್ಮದ ಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ. ಜೈನ ಧರ್ಮದ ಸ್ಥಾಪಕ ಯಾರೀ? ಪಾರ್ಶ್ವನಾಥ. ಪಾರ್ಶ್ವನಾಥರವರು. ನೇಮಿನಾಥ ಅಲ್ಲ, ವರ್ಧಮಾನ ಮಹಾವೀರ ಅಲ್ಲ, ಹೌದ್ರಿ. ಇನ್ನ ಜೈನ ಪರಂಪರೆಯ ಪ್ರಕಾರ ಮೊದಲ ಜೈನ ತೀರ್ಥಂಕರ ಯಾರು ಅಂತ ಕೇಳಿದ್ದಾರೆ. ಪಿ ಯು ಲೆಕ್ಚರ್ ಎರಡು ಸಾವಿರದ ಹನ್ನೆರಡರಲ್ಲಿ ಕೇಳಿರುವಂಥದ್ದು. ಹ್ಮ್ ಪಿ ಯು ಲೆಕ್ಚರ್ ರಿಷಭದೇವ. ರಿಷಭದೇವ ಏನ್ರಿ ಜೈನ ಪರಂಪರೆಯ ಪ್ರಕಾರ ಮೊದಲ ಜೈನ ತೀರ್ಥಾಂಕ. ಅದು ಹೇಗೆ ಅಂದ್ರೆ, ಜೈನ ಧರ್ಮದ ಮೂಲ ಪುರುಷ ಹಾಗೂ ಮೊದಲನೆಯ ತೀರ್ಥಂಕ ಯಾರು ಅಂತಂದ್ರೆ ಋಷಭನಾಥ ಅಂತ ಕರೀತಾರೆ. ಯಾರೀ? ಋಷಭನಾಥ. ಇವನು ನಾರಾಯಣನ ಅವತಾರನೆಂದೂ ಕೂಡ ಕರೆಯುತ್ತಾರೆ. ಜೈನ ಈ ಋಷಭನಾಥರವರನ್ನ ನಾರಾಯಣನ ಅವತಾರ ಅಂತ ಹೇಳಿ ಕೂಡ ಕರೆಯುತ್ತಾರೆ. ಇವನ ಇಂದ್ರನ ಅನುಗ್ರಹದಿಂದ ಜನಿಸಿದವನೆಂದು ಕೂಡ ನಂಬಲಾಗುತ್ತದೆ. ಇವನ ತಂದೆ ನಾಭಿರಾಜ. ಈ ರಿಷಭ ಈ ರಿಷಭ ದೇವನ ತಂದೆ ಯಾರು ಅಂತಂದ್ರೆ ನಾಭಿರಾಜ, ತಾಯಿ ಪುರಾದೇವಿ. ನಾಭಿರಾಜ ಅಯೋಧ್ಯದ ಅರಸನಾಗಿದ್ದ. ಇವನ ಜೀವನದಲ್ಲಿ ವೈರಾಗ್ಯ ಹೊಂದಿ ರಾಜ್ಯವನ್ನು ತನ್ನ ರಾಣಿಯಾದ ಯಶಸ್ವಿನಿಗೆ, ಮಗನಾದ ಭರತ ಮತ್ತು ಸುನಂದೆಯ ಮಗನಾಗಿರ್ತಕ್ಕಂಥ ಬಾಹುಬಲಿರವರಿಗೆ ಹಂಚಿ ಸಕಲವನ್ನ ಪರಿತ್ಯಾಗ ಮಾಡಿ ಸನ್ಯಾಸಿಯಾದನು. ನಗ್ನನಾಗಿ ದೇಹವನ್ನು ದಂಡಿಸುತ್ತಾ ಸತ್ಯ ಅನ್ವೇಷಣೆಗಳಲ್ಲಿ ತೊಡಗಿದನು. ಕೊನೆಗೊಮ್ಮೆ ಆರು ತಿಂಗಳ ಕಠಿಣ ತಪಸ್ಸಿನಿಂದ ಕೆವಲಿನ ಜ್ಞಾನವನ್ನ ಪಡೆದನು. ನಂತರ ಆದಿನಾಥ ಎಂಬ ಹೆಸರಿನಿಂದ ಪ್ರಸಿದ್ಧನಾಥನು ಪ್ರಸಿದ್ಧನಾದನು. ಆತ ಕೈಲಾಸಗಿರಿಯಲ್ಲಿ ನಿಧನನಾದನು. ಇವನ ಮೂಲ ನಾಲ್ಕು ತತ್ವಗಳನ್ನ ಹೇಳ್ತಾರೆ. ಯಾರು? ಋಷಭನಾಥ. ಸತ್ಯ, ಅಹಿಂಸೆ, ನಿವೃತ್ತಿ ಮತ್ತು ಬ್ರಹ್ಮಚಾರ್ಯ ಅಂತಕ್ಕಂಥ ಈ ನಾಲ್ಕು ತತ್ವಗಳನ್ನ ಹೇಳ್ತಾರೆ ಮೊದಲನೇ ತೀರ್ಥಂಕರು. ಇನ್ನು ಜೈನ ಧರ್ಮದ ಪ್ರಥಮ ತೀರ್ಥಂಕರು ಯಾರು ಅಂತ ಮತ್ತೆ ಕೇಳಿದಾರೆ ನೋಡ್ರಿ ಬಿ ಎಡ್ ಅಲ್ಲಿ. ಜೈನ ಧರ್ಮದ ಪ್ರಥಮ ತೀರ್ಥಂಕರು ಯಾರು ಬಿ ಎಡ್ ಅಲ್ಲಿ ಕೇಳಿರುವಂಥದ್ದು ಯಾರಿ? Rishabhanatha. Okay, same question repeat ಆಗಿರುವಂಥದ್ದು.
ಇನ್ನು ಹತ್ತನೇ ಪ್ರಶ್ನೆ ನೋಡ್ರಿ, ಇಬ್ಬರು ಜೈನ ತೀರ್ಥಂಕರನ್ನ ಹೊರತುಪಡಿಸಿ ಸಂಪ್ರದಾಯದಲ್ಲಿ ಉಲ್ಲೇಖಿಸಲಾದ ಉಳಿದವ ಉಳಿದವರೆಲ್ಲರೂ ಪೌರಾಣಿಕ, ಆ ಇಬ್ಬರು ಯಾರು ಅಂತ ಕೇಳಿದ್ದಾರೆ. ಇಬ್ಬರು ಜೈನ ತೀರ್ಥಂಕರನ್ನು ಹೊರತುಪಡಿಸಿ ಸಂಪ್ರದಾಯದಲ್ಲಿ ಉಲ್ಲೇಖಿಸಲಾದ ಉಳಿದವರೆಲ್ಲರೂ ಪೌರಾಣಿಕ, ಆ ಇಬ್ಬರು ಯಾರು ಅಂತ ಕೇಳಿದ್ದಾರೆ. ನೋಡ್ರಿ, ಇದು I ಎಸ್ಗೆ ಕೇಳಿರುವಂಥ ಪ್ರಶ್ನೆ, ಎರಡು ಸಾವಿರದ I S ಅಲ್ಲಿ ಕೇಳಿರುವಂಥ ಪ್ರಶ್ನೆ. ಅದಕ್ಕೆ ಉತ್ತರ ಬಂದು ಯಾರೀ? ಪಾರ್ಶ್ವನಾಥ ಮತ್ತು ವರ್ಧಮಾನ ಮಹಾವೀರರು. Okay, let's move on. Vardhamana ಮಹಾವೀರರನ್ನ ಜನಿಸಿದ ಸಾರಿ ವರ್ಧಮಾನ ಮಹಾವೀರನು ಜನಿಸಿರ್ತಕ್ಕಂಥ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ವರ್ಧಮಾನ ಮಹಾವೀರವರು ಜನಿಸಿರ್ತಕ್ಕಂಥ ಸ್ಥಳ ಯಾವುದು ಅಂದ್ರೆ ಕುಂಡಲ ಗ್ರಾಮ. ಇದನ್ನ ಯಾವಾಗ ಕೇಳಿದ್ದಾರೆ ಪ್ರಶ್ನೆ? ಈ ಪ್ರಶ್ನೆ ಯಾವಾಗ ಕೇಳಿದ್ದಾರೆ ಅಂತಂದ್ರೆ ಟಿ ಇ ಟಿ ಕೇಳಿರುವಂಥದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಹಾಗಾದರೆ ಅವರ ಎಕ್ಸ್ಪ್ಲೇನನ್ನು ನಾವೇನು ಮಾಡೋಣ ಸ್ನೇಹಿತರೆ, ಈಗ ನೋಡ್ತಾ ಹೋಗೋಣ. ಇಲ್ಲಿ ತಾವು ನೋಡ್ಬೋದು, ಎಕ್ಸ್ಪ್ಲೇನನ್ನು ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ವರ್ಧಮಾನ್ ಮಹಾವೀರವರು ಕ್ರಿಸ್ತಪೂರ್ವ ಐದುನೂರ ತೊಂಬತ್ತೊಂಬತ್ತರಲ್ಲಿ ವೈಶಾಲಿಯ ಬಳಿಯ ಕುಂಡಲ ಗ್ರಾಮ, ಕುಂದಾಲ ಗ್ರಾಮ ಅಂತ ಕೂಡ ಜ ಕರೀತಾರೆ ಅದನ್ನ, ಕುಂಡಲ ಗ್ರಾಮದ ಬಳಿ ಜನಿಸಿದರು. ಅವನ ತಾಯಿ ತ್ರಿಶಲಾ ದೇವಿ ಅಂತ ಕರೀತಾರೆ. ಲಿಚ್ಚ ಲಿಚ್ಚವಿ ಪಟ್ಟಣದ ರಾಜಕುಮಾರಿ ಮತ್ತು ಆತ ಆತನ ತಂದೆ ಸಿದ್ಧಾರ್ಥ. ನಾಟ ಅಂದ್ರ ಜ್ಞಾತ್ರಿ ಕುಲದ ಆಡಳಿತಗಾರರಾಗಿದ್ದರು. ಯಾರು ಅಂತಂದ್ರ ಈ ಈ ಬೌದ್ಧ ಧರ್ಮದ ಸ್ಥಾಪಕರಾಗಿರ್ತಕ್ಕಂಥ ವರ್ಧಮಾನ ಮಹಾವೀರವರ ಜನ್ಮಸ್ಥಳವನ್ನು ನೋಡಿದ್ವಿ, ಹೌದ್ರಿ? ನಂತರ ಪ್ರಶ್ನೆ ಕೇಳಿದ್ದಾರೆ, ರಾಣಿ ತ್ರಿಶಲ ಯಾರು, ರಾಣಿ ತ್ರಿಶಲ ಯಾರ ತಾಯಿ ಅಂತ ಕೇಳಿದ್ದಾರೆ. ರಾಣಿ ತ್ರಿಶಲರವರು ಮಹಾವೀರವರ ತಾಯಿ. ರಾಣಿ ತ್ರಿಶಲ ಮಹಾವೀರವರ ತಾಯಿ. ಇನ್ನು ಜ್ಞಾನೋದಯಕ್ಕಾಗಿ ಮಹಾವೀರರು ಎಷ್ಟು ಕಾಲ ತಪಸ್ಸು ಮತ್ತು ಜ್ಞಾನವನ್ನು ಮಾಡಿದರು ಅಂತ ಕೇಳಿದ್ದಾರೆ. ಇದೆಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ? ಕೆ ಎಸ್ಗೆ ನೈನ್ಟೀನ್ ನೈನ್ಟೀನಲ್ಲಿ ಕೇಳಿರುವಂಥ ಪ್ರಶ್ನೆ, ನೈನ್ಟೀನ್ ನೈಂಟಿ ನೈನಲ್ಲಿ. ಜ್ಞಾನೋದಯಕ್ಕಾಗಿ ಮಹಾವೀರವರು ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದ್ದಾರೆ.
ಇನ್ನು ನೋಡ್ರಿ, ಮಹಾವೀರನು ಮರಣ ಹೊಂದಿರತಕ್ಕಂಥ ಸ್ಥಳ ಯಾವುದು ಅಂದ್ರೆ ಪಾವ ಅಂತಕ್ಕಂಥ ಸ್ಥಳದೊಳಗೆ ಮರಣ ಹೊಂದ್ತಾರ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇದು ಪಿ ಯು ಕಾಲೇಜ್ ಲೆಕ್ಚರ್ಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಕೇಳಿರುವಂಥದ್ದು ಪ್ರಶ್ನೆ, ಎರಡು ಸಾವಿರದ ಹನ್ನೆರಡರಲ್ಲಿ ಕೇಳಿರುವಂಥ ಪ್ರಶ್ನೆ. ನೋಡ್ರಿ, ವರ್ಧಮಾನ ಮಹಾವೀರರು ಇಪ್ಪತ್ನಾಲ್ಕನೇ ತೀರ್ಥಂಕರವರು. ವರ್ಧಮಾನ ಮಹಾವೀರವರು ಎಷ್ಟನೇ ತೀರ್ಥಂಕರಿ? ಇಪ್ಪತ್ನಾಲ್ಕನೇ ತೀರ್ಥಂಕರವರು. ಯಾರೀ? ವರ್ಧಮಾನ ಮಹಾವೀರವರು ಇಪ್ಪತ್ನಾಲ್ಕನೇ ತೀರ್ಥಂಕರು. ಓಕೆ, ಇವರು ಮೊದಲ ಹೆಸರು ವರ್ಧಮಾನ. ಇವರ ತಂದೆ ಸಿದ್ಧಾರ್ಥ ವೈಶಾಲಿ ಅರಸರಾಗಿದ್ದರು. ಜ್ಞಾತ್ರಿಕ ಪಂಗಡಕ್ಕೆ ಸೇರಿದವರು. ತಾಯಿ ಲಿಚ್ಚಲ್ವಿ ರಾಜ್ಯದ ಚೇತಕನ ತಂಗಿ ತ್ರಿಸಲಾದೇವಿ. ಮಹಾವೀರರು ಕ್ರಿಸ್ತ ಶಕ ಐದುನೂರ ತೊಂಬತ್ತೊಂಬತ್ತರಲ್ಲಿ ಕುಂಡಲ ಗ್ರಾಮದಲ್ಲಿ ಜನಿಸ್ತಾರೆ. ಹದಿನೆಂಟನೇ ವಯಸ್ಸಿಗೆ ಯಶೋಧರ ಎಂಬ ಕನ್ಯೆಯನ್ನ ವಿವಾಹವಾದರು. ಅನೋಜ ಮತ್ತು ಅಥವಾ ಪ್ರಿಯದರ್ಶಿನಿ ಇವನ ಮಗಳು ಅಂತ ಹೇಳ್ತಾರೆ. ಇವನಿಗೆ ಮೂವತ್ತನೇ ವಯಸ್ಸಿನಲ್ಲಿ ಸಂಸಾರ ತ್ಯಾಗ ತ್ಯಜಿಸಿ ಅರಮನೆಯನ್ನ ತ್ಯಜಿಸ್ತಾರೆ ಮೂವತ್ತನೇ ವಯಸ್ಸಿನಲ್ಲಿ. ಇನ್ನು ನಲವತ್ತ್ಮೂರನೇ ವಯಸ್ಸಿನಲ್ಲಿ ರುಜುಪಾಲಕ ನದಿ, ಯಾವ ನದಿ ರೀ? ರುಜುಪಾಲಕ ನದಿ ರುಂಜುಬಿಕಾ ಗ್ರಾಮದಲ್ಲಿ ಸಾಲು ಮರದ ಅಡಿಯಲ್ಲಿ ಅವರಿಗೆ ಜ್ಞಾನೋದಯವಾಗುತ್ತದೆ. ಕೆವಲಿನ ಜ್ಞಾನ ಪಡೆದು ಜೀನನಾದರು, ಅಂದರೆ ಎಲ್ಲವನ್ನ ಜಯಿಸಿದವರು ಅಂತ ಕೇಳ್ತಾರೆ. ಮಹಾವೀರರು ತನ್ನ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ರಾಜಗೃಹ ಬಳಿಯ ಪಾವ ಎಂಬಲ್ಲಿ ಅವರೇನು ಮಾಡ್ತಾರೆ? ಮರಣ ಹೊಂದುತ್ತಾರೆ ಸ್ನೇಹಿತರೆ. ಇನ್ನು ಜೈನ ತೀರ್ಥಂಕರ ಪರಂಪರೆಯಲ್ಲಿ ಕೊನೆಯವರು ಯಾರು ಅಂತ ಕೇಳಿದ್ದಾರೆ. ಇದು ಕೆ ಎಸ್ ಕೆ ಎರಡು ಸಾವಿರದ ಎಂಟರಲ್ಲಿ ಕೇಳಿರುವಂಥ ಪ್ರಶ್ನೆ. ಕೊನೆಯವರು ಯಾರು ಅಂತಂದ್ರೆ ಮಹಾವೀರವರು. ಹಾಗಾದರೆ ಇಪ್ಪತ್ತ್ಮೂರನೇ ತೀರ್ಥಂಕರು ಯಾರು? ಪಾರ್ಶ್ವನಾಥ. ಇವರು ಇಪ್ಪತ್ತ್ಮೂರನೇ ತೀರ್ಥಂಕರು, ಟ್ವೆಂಟಿ ತ್ರೀ. ಇಪ್ಪತ್ತ್ಮೂರನೇ ತೀರ್ಥಂಕರು ಯಾರೇ? ಪಾರ್ಶ್ವನಾಥ. ಇನ್ನು ಋಷಭನಾಥ, ಇವರು ಜೈನ ಪುರಾಣನ ಪ್ರಕಾರ ಋಷಭನಾಥರವರು ಜೈನ ಧರ್ಮದ ಮೂಲ ಪುರುಷ ಹಾಗೂ ಮೊದಲನೇ ತೀರ್ಥಂಕ. ಇವರು ಮೊದಲನೇ ತೀರ್ಥಂಕರು ಋಷಭನಾಥರವರು. ಇನ್ನು ಮಹಾವೀರವರು ಕೊನೆಯ ಇಪ್ಪತ್ನಾಲ್ಕನೇ ತೀರ್ಥಂಕರು, ಅವರು ಕೊನೆಯ ತೀರ್ಥಂಕರಾಗ್ತಾರೆ. ಇನ್ನು ಮಣಿಸುಬ್ರ ಇವರು ಇಪ್ಪತ್ತನೇ ತೀರ್ಥಂಕರು. ಇವರ ಚಿಹ್ನೆ ಆಮೆ ಆಗಿತ್ತು ನೋಡ್ರಿ. ಇವರು ಎಷ್ಟನೇ ತೀರ್ಥಂಕರು ಅಂದ್ರೆ ಇವರು ಇಪ್ಪತ್ತನೇ ತೀರ್ಥಂಕರು. ಇವರು ಇಪ್ಪತ್ತನೇ ತೀರ್ಥಂಕರು. ಇವರ ಚಿಹ್ನೆ ಏನಾಗಿತ್ತು ಅಂದ್ರೆ ಆಮೆ ಆಗಿತ್ತು ಸ್ನೇಹಿತರು. ಇವರ ಚಿಹ್ನೆ ಏನಾಗಿತ್ತು? ಆಮೆ ಆಗಿತ್ತು. ಇನ್ನೊಂದ್ಸಾರಿ ಹೇಳ್ತೀನಿ ನೋಡ್ರಿ, ಜೈನ ತೀರ್ಥಾಂಕ ಪರಂಪರೆಯಲ್ಲಿ ಕೊನೆಯದವರು ಯಾರು ಅಂತ ಕೇಳಿದ್ದಾರೆ. ಮಹಾವೀರವರು ಕೊನೆಯ ತೀರ್ಥಾಂಕರು. ಮಹಾವೀರವರು ಏನ್ರಿ ಕೊನೆಯ ತೀರ್ಥಾಂಕರವರು. ಇವರು ಕೊನೆಯ ತೀರ್ಥಾಂಕರವರು. ಇವರು ಇಪ್ಪತ್ನಾಲ್ಕನೇ ತೀರ್ಥಾಂಕರು ಅಂತ ಕರೀತಾರೆ. ಇನ್ನು ಪಾರ್ಶ್ವನಾಥರವರನ್ನ ಇಪ್ಪತ್ತ್ ಮೂರನೇ ತೀರ್ಥಾಂಕರು ಅಂತ ಕರೆಯುತ್ತಾರೆ. ಅದೇ ರೀತಿ ಋಷಭರವರನ್ನ ಋಷಭನಾಥರವರನ್ನ ಮೊದಲನೇ ತೀರ್ಥಾಂಕ ಅಂತೇಳಿ ಕರೆಯುತ್ತಾರೆ. ಅದೇ ರೀತಿ ಈ ಮಣಿ ಸುಬ್ರತ ಅಂತಕ್ಕಂಥವ್ರು ಇಪ್ಪತ್ತನೆಯ ತೀರ್ಥಾಂಕರು ಸ್ನೇಹಿತರೆ. ಇವರು ಇವರು ಇಪ್ಪತ್ತನೆಯ ತೀರ್ಥಾಂಕರು. ಇವರ ಚಿಹ್ನೆ ಏನಾಗಿತ್ತು ಅಂತಂದ್ರ ಆಮೆಯಾಗಿತ್ತು. ಹಾಗಾದರೆ ಸ್ವಸ್ತಿಕ ಚಿಹ್ನೆ ಯಾವ ತೀರ್ಥಾಂಕರದು ಅಂತೇಳಿ ತಾವು ಕಮೆಂಟ್ ಮಾಡಿ ಹೇಳೋರಿ ಹೇಳ್ರಿ, ಆದ್ರೆ ಸಾಧ್ಯವಾದ್ರೆ. ಇನ್ನ ಹದಿನಾರನೇ ಪ್ರಶ್ನೆ, ವರ್ಧಮಾನ ಎಂದು ಕರೆಯಲ್ಪಡುವ ಮಹಾವೀರರು ಅಂತ ಕೇಳಿದ್ದಾರೆ. ಇಪ್ಪತ್ನಾಲ್ಕನೇ ತೀರ್ಥಾಂಕರವರನ್ನ ಏನಂತ ಕರೀತಾರೆ? ವರ್ಧಮಾನರು ಅಂತ ಕರೀತಾರೆ. ಇದು ನೋಡ್ರಿ ಪ್ರಶ್ನೆ ಎಲ್ಲಿ ಕೇಳಿದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಆರ್ ಎಸ್ I ಅಲ್ಲಿ ಕೇಳಿರುವಂತ ಪ್ರಶ್ನೆ. ನೋಡ್ರಿ, ಜೈನ ಧರ್ಮವು ಅತ್ಯಂತ ಪ್ರಾಚೀನ ಧರ್ಮವಾಗಿದೆ. ಜೈನ ಸಂಪ್ರದಾಯದ ಪ್ರಕಾರ ಜೈನ ಧರ್ಮವು ಇಪ್ಪತ್ನಾಲ್ಕು ತೀರ್ಥಾಂಕರಿಂದ ಸ್ಥಾಪಿಸಲ್ಪಟ್ಟಿತ್ತು. ತೀರ್ಥಾಂಕರೆಂದರೆ ಜೀನ ಪ್ರವಾದಿ ಅಥವಾ ಪ್ರವಾಚಕ ಎಂದರ್ಥ. ಆದಿನಾಥ ಋಷಭನಾಥ ಮೊದಲನೆಯ ತೀರ್ಥಂಕನಾದರೆ ತೀರ್ಥಂಕರಲ್ಲೇ ಎಲ್ಲರೂ ಐತಿಹಾಸಿಕ ವ್ಯಕ್ತಿಗಳಲ್ಲ. ಮೊದಲನೇ ತೀರ್ಥಂಕರು ಇಪ್ಪತ್ತ್ಮೂರನೇ ತೀರ್ಥಂಕರಾದ ಪಾರ್ಶ್ವನಾಥ ಮತ್ತು ಇಪ್ಪತ್ನಾಲ್ಕನೇ ತೀರ್ಥಂಕರಾದವರು ಆ, ಕೊನೆಯ ತೀರ್ಥಂಕರು ವರ್ಧಮಾನ ಮಹಾವೀರರು ಅಂತ ಹೇಳ್ತಾ ಇದ್ದಾರೆ. ಓಕೆ ನೋಡ್ರಿ, ಹದಿನೇಳನೇ ಪ್ರಶ್ನೆ ಹೋಗೋಣ. ಮಹಾವೀರರ ಮಹಾವೀರ ಎಂಬ ಜೈನ ಸಂತ ಅಂತ ಕೇಳಿದ್ದಾರೆ. ಮಹಾವೀರ ಎಷ್ಟನೇ ಜೈನ ಸಂತ? ಇದು ನೋಡ್ರಿ, ಇದು ಎಸ್ ಡಿ ಎಗೆ ಎರಡು ಸಾವಿರದ ಎರಡು ಸಾವಿರದ ಎಂಟರಲ್ಲಿ ಕೇಳಿರೋ ಪ್ರಶ್ನೆ. ನಿಮ್ ಜೈನ ಧರ್ಮ ಬೌದ್ಧ ಧರ್ಮ ಓದಿರ್ತೀರಿ, ಆದ್ರೆ ಮಹಾವೀರ ಎಂಬ ಜೈನ ಸಂತ ನೋಡ್ರಿ ಪ್ರಶ್ನೆ ಹೇಗೆ ಬರುತ್ತೆ ಅಂತ ಈ ರೀತಿ ನೀವು ಕ್ವಶನ್ ಆನ್ಸರ್ ಅನ್ನ ನೋಡ್ತಾ ಹೋದ್ರಿ ಅಂದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇಪ್ಪತ್ತಾರು ತನ್ ಇಪ್ಪತ್ನಾಲ್ಕನೇ ತೀರ್ಥಾಂಕರವರು ನೋಡ್ರಿ ಎಸ್ ಡಿ ಎ ಕೇಳಿದ್ದಾರೆ ಎರಡು ಸಾವಿರದ ಎಂಟರಲ್ಲಿ. ಇನ್ನು ಜೈನ ತೀರ್ಥಾಂಕರ ಉತ್ತರಾಧಿಕಾರಗಳಲ್ಲಿ ಕೊನೆಯರವರು ಯಾರು ಅಂತಂದ್ರೆ ಇದು ಕೆ ಎಸ್ ಎಲ್ ಕೇಳಿರ್ತಾರೆ. ಮಹಾವೀರವರು ಕೊನೆಯ ತೀರ್ಥಾಂಕರು. ಮಹಾವೀರನಿಗೆ ಅತ್ಯುನ್ನತವಾದ ಪಾರಮಾರ್ಥಿಕ ಜ್ಞಾನ ಕಂಡ ನದಿಯ ತೀರ ಯಾವುದು ಅಂತ ಕೇಳಿದರೆ ರುಜುಪಾಲಿಕ ಅಂತಕ್ಕಂಥ ನದಿಯ ತೀರದಲ್ಲಿ ಅವರಿಗೆ ಏನಾಗುತ್ತೆ ಜ್ಞಾನೋದಯ ಆಗಿರುವಂಥದ್ದು. ಇದು ಕೆ ಎಸ್ ಎರಡು ಸಾವಿರದ ಎಂಟರಲ್ಲಿ ಕೇಳಿರುವಂಥ ಪ್ರಶ್ನೆ.
ಹೌದ್ರಿ? ಇದ್ರ ಬಗ್ಗೆ ಒಂಚೂರು ಹೇಳೋಣ ನೋಡ್ರಿ. ವರ್ಧಮಾನ್ ಮಹಾವೀರರು ತನ್ನ ತಂದೆ ತಾಯಿಯ ಮರಣದ ನಂತರ ಜಿಗುಪ್ಸೆ ಹೊಂದ್ತಾರೆ. ಸಹೋದರ ಅವರ ಸಹೋದರ ಸಹೋದರ ಆಗಿರ್ತಕ್ಕಂಥ ನಂದಿ ನಂದಿವರ್ಧನನ ಅಪ್ಪಣೆ ಪಡೆದು ತನ್ನ ಮೂವತ್ತನೇ ವಯಸ್ಸಿನಲ್ಲಿ ಸಂಸಾರವನ್ನ ತ್ಯಾಗ ಮಾಡಿದ ನಂತರ ಗೋಸಾಲ ಮತ್ತು ಸಾರಿಪುತ್ರನು ಗುರುವನ್ನ ಸ್ವೀಕರಿಸ್ತಾರೆ. ಬ್ರಹ್ಮಚಾರ್ಯ ವಿಷಯವನ್ನ ಮನಸ್ತಾಪ ಉಂಟಾಗಿ ಅಲ್ಲಿಂದ ದೂರ ಸರಿತಾರೆ. ಅವರು ಮೂವತ್ತನೇ ವಯಸ್ಸಿನಲ್ಲಿ ಮನೆಯನ್ನ ತೊರೆದ ನಂತರ ಗೋಸಾಲದ ಸಾರಿಪುತ್ರನ ಅಂತಕ್ಕಂಥ ಗುರುವನ್ನ ಸ್ವೀಕಾರ ಮಾಡ್ತಾರೆ. ಅವರಿಗೆ ಅವರಿಗೆ ವಿವಾದ ಆಗಿ ಅಲ್ಲಿಂದ ಬಿಟ್ಟು ಹೋಗ್ತಾರೆ. ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾರೆ. ಅದಾದ ನಂತರ ಅವರು ರುಜುಂಬಿಕಾ ಗ್ರಾಮದಲ್ಲಿ ರುಜುಪಾಲಿಕಾ ನದಿಯ ದಡದ ಮೇಲೆ ಸಾಲು ಮರದ ಕೆಳಗೆ ಅವರಿಗೆ ಜ್ಞಾನೋದಯವಾಗಿರುವಂಥದ್ದು ಅಂತ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಕೆಳಗಿನ ಪ್ರಶ್ನೆಯನ್ನು ನೋಡೋದಾದ್ರೆ, ಇನ್ನು ಇಪ್ಪತ್ತನೇ ಪ್ರಶ್ನೆ ನೋಡ್ರಿ. ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ವರ್ಧಮಾನ ಮಹಾವೀರನ ತಾಯಿ ಲಿಚ್ಛವಿಯ ನಾಯಕನ ಚೇತನ ಚೇತಕನ ಪುತ್ರಿ, ಗೌತಮ ಬುದ್ಧನ ತಾಯಿ ಕೋಲಿಯಾ ವಂಶದ ರಾಜಕುಮಾರಿ, ಇಪ್ಪತ್ತ್ಮೂರನೇ ತೀರ್ಥಂಕರು ಪಾರ್ಶ್ವನಾಥ ಬನಾರಸ್ಗೆ ಸೇರಿದ್ದು ಅಂತ ಕೊಟ್ಟಿದ್ದಾರೆ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಇದು I S ಎರಡು ಸಾವಿರದ ಮೂರರಲ್ಲಿ ಕೇಳಿರುವಂತ ಪ್ರಶ್ನೆ. ನೋಡಿ ಸ್ನೇಹಿತರೆ, ಹೀಗೆ ಬರುವಂಥದ್ದು ನಿಮ್ಮ kset ಎಕ್ಸಾಮಲ್ಲಿ. ಸೊ ವರ್ಧಮಾನ ಮಹಾವೀರರ ತಾಯಿ ತ್ರಿಶಲಾದೇವಿ, ಕರೆಕ್ಟ್ ರೀ. ಇವಳು ಲಿಚ್ಚವಿಯ ರಾಜ ತೇ ಚೇತಕನ ತಂಗಿಯಾಗಿರ್ತಾಳೆ. ಗೌತಮ ಬುದ್ಧನ ತಾಯಿ ಮಹಾಯ ಮಹಾಯಾದೇವಿ, ಇವರು ಕೊಲಿಯಾ ವಂಶಕ್ಕೆ ಸೇರಿದ ದೇವದಹ ಪಟ್ಟಣದ ರಾಜಕುಮಾರಿ ಆಗಿರ್ತಾರೆ. ಇನ್ನು ಇಪ್ಪತ್ತ್ಮೂರನೇ ತೀರ್ಥಂಕ ಪಾರ್ಶ್ವನಾಥ ಬನಾರಸ ಅರಸನಾಗಿರ್ತಕ್ಕಂಥ ಅಶ್ವಸೇನನ ಮಗ ಮತ್ತು ರಾಜ ನರವರ್ಮನ ಮಗಳಾಗಿದ್ದಳು ಅಂತ ಕೇಳ್ತಾರೆ. ಹಾಗಾದರೆ ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತಂದ್ರೆ ಸ್ನೇಹಿತರೆ, ಎರಡು ಮತ್ತು ಮೂರು ಸರಿ ಇರುವಂಥದ್ದು. ಯಾವ್ಯಾವ ಸರಿ ಇದಾವೆ? ಎರಡು ಮತ್ತು ಮೂರು ಹೇಳಿಕೆಗಳು ಸರಿ ಇರುವಂಥದ್ದು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದನ್ನ ಮಹಾವೀರರು ಪರಿಚಯಿಸಿದರು ಅಂತ ಕೇಳಿದ್ದಾರೆ. ಮಹಾವೀರರು ಬ್ರಹ್ಮಚಾರ್ಯವನ್ನ ಪರಿಚಯಿಸುತ್ತಾರೆ. ಹಾಗಾದರೆ ಮೊದಲನೇ ತೀರ್ಥಂಕರಾಗಿರ್ತಕ್ಕಂಥವ್ರು ನಾಲ್ಕು ತತ್ವಗಳನ್ನ ಹೇಳಿದ್ರು, ಅವು ಯಾವ ಅಂತಕ್ಕಂಥದ್ದನ್ನ ಕಮೆಂಟ್ ಮಾಡಿ ಹೇಳ್ರಿ. ನಾನು ಫಸ್ಟಿಗೇನೆ ಹೇಳಿದ್ದೀನಿ ಅದನ್ನು. ಇನ್ನ ಜೈನ ಧರ್ಮದ ಉಲ್ಲೇಖದೊಂದಿಗೆ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಅಂತ ಕೇಳಿದ್ದಾರೆ. ಇದು ಯು ಪಿ ಎಸ್ ಸಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿರುವಂಥ ಪ್ರಶ್ನೆ. ನೋಡಿ, ಆ, ತುಂಬಾ ಒಂದು ಸ್ವಲ್ಪ ಲಕ್ಷ ಕೊಟ್ಟು ಕೇಳಬೇಕಾಗಿರುವಂಥದ್ದು. ವರ್ಧಮಾನ ಮಹಾವೀರನು ರುಜುಂಬಿಕಾ ಗ್ರಾಮದ ಹೊರಗೆ ರುಜುಂಬಿಕಾ ನದಿಯ ದಡದಲ್ಲಿ ಸಮಾಗಮ ಎಂಬ ಗೃಹಸ್ಥಾನದ ಕ್ಷೇತ್ರದಲ್ಲಿ ಕೈವಲ್ಯ ಜ್ಞಾನವನ್ನ ಪಡೆದನು ಅಂತ ಕೇಳಿದ್ದಾರೆ. ಇದು ಸರಿ ಇರುವಂಥದ್ದು. ಜೀವನವನ್ನ ಬಂಧಿಸಲು ಕರ್ಮ ಕಣಗಳ ನಿಜವಾಗಿಯೂ ಅದರ ಕಡೆಗೆ ಹರಿಯಲು ಪ್ರಾರಂಭಿಸಿದಾಗ ಸ್ಥಿತಿಯನ್ನ ಆಶ್ರಯಿಸುವ ಎಂದು ಕರೆದ ಕರೆಯಲಾಗುತ್ತದೆ ಅಂತ ಕೇಳಿದರೆ ಇದು ಕೂಡ ಸರಿ ಇರುವಂಥದ್ದು. ಸೊ ಒಂದು ಮತ್ತು ಎರಡು ಹೇಳಿಕೆ ಸರಿ ಇರುವಂಥದ್ದು. ಹಾಗಾದರೆ ಆಪ್ಷನ್ಸ್ ನೋಡೋಣ. ಆಪ್ಷನ್ಸ್ ಅಲ್ಲಿ ಕೂಡ ಒಂದು ಮತ್ತು ಎರಡು ಸರಿ ಇದೆ ಅಂತ ಕೊಟ್ಟಿದ್ದಾರೆ ನೋಡಿ ಉತ್ತರ. ಇನ್ನು ನೋಡ್ರಿ ಇಪ್ಪತ್ಮೂರ ಪ್ರಶ್ನೆ ನೋಡ್ರಿ. ಈ ಜೈನ ಧರ್ಮವನ್ನು ಬೋಧಿಸುವ ಐದು ತತ್ವಗಳಲ್ಲಿ ನಾಲ್ಕನೆಯದು ಮಹಾವೀರರು ಹಿಂದಿನ ತೀರ್ಥಂಕರಿಂದ ಪಡೆದುಕೊಂಡರು. ಉಳಿದ ಒಂದು ಸಿದ್ಧಾಂತ ಮಾತ್ರವೇ ಅವನಿಗೆ ಸೇರಲ್ಪಟ್ಟಿತ್ತು ಎಂಬುದು ಹೇಳಲಾಗುತ್ತದೆ. ಕೆಳಗಿನವುಗಳಲ್ಲಿ ಯಾವ ಒಂದು ಸಿದ್ಧಾಂತವು ಅವನಿಂದ ಸೇರಿಸಲ್ಪಟ್ಟಿತು ಅಂತ ಕೇಳಿದ್ದಾರೆ. ಹಾಗಾದ್ರೆ ನೋಡ್ರಿ, ಇದು ನೈನ್ಟೀನ್ ನೈಂಟಿ ಒನ್ನಲ್ಲಿ ಕೇಳಿರ್ತಕ್ಕಂಥದ್ದು ಇಂದ್ರಿಯ ಇಂದ್ರಿಯವನ್ನ ನಿಗ್ರಹ ಪಾಲಿಸಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಈಗ ನೋಡ್ರಿ, ಜೈನ ಧರ್ಮದಲ್ಲಿ ಐದು ಮೂಲಭೂತ ತತ್ವಗಳನ್ನು ಅಡಕವಾಗಿವೆ. ಎಷ್ಟಿದಾವ್ರಿ? ಫೈವ್ ಇದೆ. ಐದು ಮೂಲಭೂತ ತತ್ವಗಳು ಯಾವುವು? ಅವನನ್ನ ಪಂಚ ಮಹಾವೃತ ಅಥವಾ ಅಥವಾ ಪಂಚಶೀಲನೆಗಳೆನ್ನುತ್ತಾರೆ. ಮೊದಲು ನಾಲ್ಕು ತತ್ವಗಳು ಪಾರ್ಶ್ವನಾಥನಿಂದ ಬೋಧಿಸಲ್ಪಟ್ಟಿವೆ. ಆದರೆ ಐದನೆಯ ತತ್ವವಾಗಿರ್ತಕ್ಕಂಥ ಬ್ರಹ್ಮಚಾರವನ್ನ ವರ್ಧಮಾನ ಮಹಾವೀರರು ಬೋಧಿಸಿದರು. ಅವುಗಳಲ್ಲಿ ಅವು ಯಾವುವು ಅಂತಂದ್ರೆ ಅಹಿಂಸೆ, ಸತ್ಯ, ಅಸ್ಥೇಯ, ಪರಿಗ್ರಹ, ಬ್ರಹ್ಮಚಾರ್ಯ. ನೋಡ್ರಿ, ಆಸ್ತೆಯ ಅಂತಂದ್ರೆ ಕಳ್ಳತನ ಮಾಡಬಾರದು ಅಂತಕ್ಕಂಥದ್ದು, ಪರಿಗ್ರಹ ಅಂದ್ರೆ ಸಂಪತ್ತಿನ ವ್ಯಾಮೋಹವನ್ನು ಹೊಂದಬಾರದು ಅಂತಕ್ಕಂಥದ್ದು, ಬ್ರಹ್ಮಚಾರ್ಯ ಅಂದ್ರೆ ಪರಿಶುದ್ಧ ಜೀವನವನ್ನ ಸಾಗಿಸುವುದು, ಇಂದ್ರಿಯಗಳನ್ನ ನಿಗ್ರಹಿಸುವುದು, ಆಸೆ ಉದ್ಯೋಗಗಳನ್ನ ನಿಗ್ರಹಿಸುವುದೇ ಬ್ರಹ್ಮಚಾರ್ಯ ಅಂತ ಹೇಳ್ತಾರೆ. ನಂತರ ಬರುವಂಥ ಪ್ರಶ್ನೆ ಯಾವುದು ಅಂತಂದ್ರೆ ಇಪ್ಪತ್ನಾಲ್ಕನೇ ಪ್ರಶ್ನೆಗಳು ಇರುವಂಥದ್ದು. ನಂತರ ಹೊಂದಿಸಿ ಬರೆಯರಿ ಇದೆ, ಅದನ್ನ ಇನ್ನೊಂದು ತರಗತಿಯಲ್ಲಿ ಮತ್ತೆ ತಮ್ಮ ಮುಂದೆ ಹಾಜರುಪಡಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ತಮ್ಮ ಮುಂದೆ ಸೇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.